ನಮಸ್ಕಾರ ವೀಕ್ಷಕರೇ, ಜೆಬಿಎಂ ನ್ಯೂಸ್ಗೆ ಸ್ವಾಗತ. ನಾನು ಅನ್ನಪೂರ್ಣ. ದೇವನಹಳ್ಳಿ ಬೆಳ್ಳಂಬೆಳಗ್ಗೆ ಫೀಲ್ಡ್ಗಿಳಿದ ಆರ್ಟಿಒ ಅಧಿಕಾರಿಗಳು. ಎಆರ್ಟಿಒ ಸುಧೀಂದ್ರ ನೇತೃತ್ವದಲ್ಲಿ ಈ ಪರಿಶೀಲನೆ ನಡೀತಾ ಇದೆ. ಬೆಳ್ಳಂಬೆಳಗ್ಗೆ ಖಾಸಗಿ ಸ್ಲೀಪರ್ ಕೋಚ್ ಬಸ್ಗಳ ಪರಿಶೀಲನೆಯನ್ನು ನಡೆಸ್ತಾ ಇರೋ ಅಧಿಕಾರಿಗಳು. ಬೆಂಗಳೂರು ಹೈ ಹೈದರಾಬಾದ್ ರಾಷ್ಟ್ರೀಯ ಹೆದ್ದಾರಿ ನಲವತ್ನಾಲ್ಕರಲ್ಲಿ ಖಾಸಗಿ ಬಸ್ಗಳನ್ನು ಪರಿಶೀಲಿಸುತ್ತಿರುವ ಅಧಿಕಾರಿಗಳು. ಬೆಳ್ಳಂಬೆಳಗ್ಗೆ ಫೀಲ್ಡ್ಗಿಳಿದ ಆರ್ಟಿಒ ಅಧಿಕಾರಿಗಳು. ದೇವನಹಳ್ಳಿಯ ಎಆರ್ಟಿಒ ಸುಧೀರ್ ನೇತೃತ್ವದಲ್ಲಿ ಕಾರ್ಯಾಚರಣೆ. ಬೆಂಗಳೂರು ಹೈದರಾಬಾದ್ ರಾಷ್ಟ್ರೀಯ ಹೆದ್ದಾರಿ ನಲವತ್ನಾಲ್ಕರಲ್ಲಿ ಬಸ್ಸುಗಳ ಪರಿಶೀಲನೆ. ದೇವನಹಳ್ಳಿ ಹೊರವಲಯದ ರಾಣಿ ಕ್ರಾಸ್ ಬಳಿ ಸ್ಲೀಪರ್ ಕೋಚ್ ಬಸ್ಗಳ ಪರಿಶೀಲನೆ. ಹೈದರಾಬಾದ್ನಿಂದ ಬೆಂಗಳೂರಿಗೆ ಬರುತ್ತಿರುವ ಬಸ್ಗಳ ಪರಿಶೀಲನೆ. ಹೆಚ್ಚುವರಿ ಲಗೇಜ್, ಬಸ್ಗಳ ಟ್ಯಾಕ್ಸ್ ಮತ್ತು ಚಾಲಕನ ಬಗ್ಗೆ ಪರಿಶೀಲನೆ. ಟ್ಯಾಕ್ಸ್ ಕಟ್ಟದ ಅಂತಾರಾಜ್ಯ ನೋಂದಣಿ ಬಸ್ಗಳಿಗೆ ದಂಡ ಹಾಕಿ ಸೀಜ್. ಬಸ್ಗಳಲ್ಲಿರುವ ಪ್ರಯಾಣಿಕರಿಗೆ ಬೇರೆ ಬಸ್ಗಳಲ್ಲಿ ಸಿಟಿಗೆ ತೆರಳುವಂತೆ ವ್ಯವಸ್ಥೆ. ಬಸ್ಗಳಿಗೆ ತಡೆ ಹಿನ್ನೆಲೆಯಲ್ಲಿ ಬೆಳ್ಳಂಬೆಳಗ್ಗೆ ಬಸ್ಗಳಲ್ಲಿ ಬಂದ ಪ್ರಯಾಣಿಕರ ಪರದಾಟ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಹೊರವಲಯದ ರಾಣಿ ಕ್ರಾಸ್.
ನಮ್ಮ ಇಲಾಖೆಯ ಹಿರಿಯ ಅಧಿಕಾರಿಗಳ ಆದೇಶದ ಮೇರೆಗೆ ನಾವು ಸು ಬೆಳಗ್ಗೆ ಆರು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ವಿಶೇಷ ತಪಾಸಣೆ ಕೈಗೊಂಡು ಈ ಅಂತಾರಾಜ್ಯ ಆಲ್ ಇಂಡಿಯಾ ಟೂರಿಸ್ಟ್ ಆಮ್ನಿ ಬಸ್ಗಳಿದಾವಲ್ಲ ಅವನ್ನು ತಪಾಸಣೆ ಮಾಡಿದ್ವಿ. ನಾವು ಈಗಾಗಲೇ ನಮ್ಮ ದೇವನಹಳ್ಳಿ ವತಿಯಿಂದ ತುಂಬ ಸ್ಟ್ರಿಕ್ಟ್ ಮಾಡಿರೋದ್ರಿಂದ ಹೆಚ್ಚಾಗಿ ಲಗೇಜ್ ವಾಹನಗಳೇನು ಕಂಡು ಬಂದಿಲ್ಲ. ಆದರೆ ಏನು ತೆರಿಗೆ ವಂಚಿತ ವಾಹನಗಳು ಮತ್ತು ತೆರಿಗೆ ಕಟ್ಟಲಾರದಂಥ ವಾಹನಗಳನ್ನ ನಾವೀಗ ಮುಟ್ಗೋಲು ಹಾಕೊಂಡಿದ್ದೀವಿ. ಇದನ್ನು ಏನು ವೈಲೇಷನ್ ಮಾಡ್ತೀರೋ ಅಂಥ ವಾಹನಗಳು ಸುಮಾರು ಹದಿನೈದು ಎ ಟಿ ಪಿ ಬಸ್ಗಳಿಗೆ ನಾವು ಚೆಕ್ ರಿಪೋರ್ಟ್ನ ಜಾರಿ ಮಾಡಿದ್ದೀವಿ. ಸುಮಾರು ಮೂರು ಚೆಕ್ ರಿಪೋರ್ಟ್ ಕಮ್ ರಸೀತಿಗೆ ಹಾಕ್ಬಿಟ್ಟು ಹದಿನಾರು ಸಾವಿರದ ಏಳ್ನೂರ ಐವತ್ತೆಂಟು ರೂಪಾಯಿ ತೆರಿಗೆಯನ್ನು ವಸೂಲಿ ಮಾಡಿದ್ದೇವೆ. ಈ ಕಾರ್ಯಾಚರಣೆ ನಿರಂತರವಾಗಿರುತ್ತೆ. ಯಾಕಂದರೆ ಇತ್ತೀಚೆಗೆ ಕರ್ನೂಲಲ್ಲಿರ್ಬೋದು ಅಥವಾ ಹಿರಿಯೂರಲ್ಲಿರ್ಬೋದು, ಅನೇಕ ಕಡೆಗಳಲ್ಲಿ ಈ ಸ್ಲೀಪರ್ ಬಸ್ಗಳು ಮತ್ತು ಆಲ್ ಇಂಡಿಯಾ ಟೂರಿಸ್ಟ್ ಆಮ್ನಿ ಬಸ್ಗಳು ಅಪಘಾತ ಆಗಿ ಅನೇಕ ಮಕ್ಕಳು ಮತ್ತು ಅಮಾಯಕರುಗಳು ಅದರಲ್ಲಿ ಸಾವನ್ನಪ್ಪಿದ್ದು ನಮ್ಮೆಲ್ಲರಿಗೂ ತುಂಬ ದುಃಖಕರವಾದ ಸಂಗತಿ. ಈ ರೀತಿ ಮುಂದೆ ಆಗಬಾರ್ದು ಅಂತೇಳಿ ನಾವು ಬಸ್ಗಳಲ್ಲಿ ಎಮರ್ಜೆನ್ಸಿ ಡೋರ್ ಇರಬೇಕು, ಆಮೇಲೆ ಎಮರ್ಜೆನ್ಸಿ ಎಕ್ಸಿಟ್ಗಳಿರಬೇಕು, ಫೈರ್ ಎಕ್ಸ್ಟಿಂಗ್ವಿಷರ್ಸ್ ಇರಬೇಕು, ಆಮೇಲೆ ಆ ನುರಿತ ಚಾಲಕರಿದ್ದಾರಾ ಅಂತ ನಾವು ಚೆಕ್ ಮಾಡ್ತೀವಿ. ಯಾಕಂದ್ರೆ ನಿದ್ದೆಗಣ್ಣಲ್ಲಿರ್ತಾರೆ. ಇತ್ತೀಚೆಗೆ ಒಂದು ಟೋಲ್ ಹತ್ರ ಸಹ ಒಂದು ಟ್ರಾನ್ಸ್ ಟ್ರಾನ್ಸ್ ಇಂಡಿಯಾ ಅಂತಕ್ಕಂಥ ಬಸ್ಸು ಬಂದು ಟೋಲ್ಗೆ ಹೊಡೆದ್ಬಿಟ್ಟು ಯಾರಿಗೇನು ಅಂತ ನೋವು ಸಾವು ನೋವುಗಳಾಗಿಲ್ಲ. ಈ ರೀತಿ ಆಗಬಾರ್ದು ಅಂತೇಳಿ ಆಗಾಗ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಇದು ಎಲ್ಲದಕ್ಕೂ ಸಹ ದಂಡನೆ ಒಂದು ಅಸ್ತ್ರವಲ್ಲ, ಜನಗಳಲ್ಲಿ ಹೆಚ್ಚಿಗೆ ತಿಳುವಳಿಕೆ ಮತ್ತು ಅರಿವನ್ನು ಮೂಡಿಸೋದು ಬಹಳ ಮುಖ್ಯ ಆಗಿರುತ್ತೆ. ಆದ್ದರಿಂದ ನಾವು ಈ ಒಂದು ಜನವರಿ ತಿಂಗಳಲ್ಲಿ ವಿಶೇಷವಾಗಿ ರೋಡ್ ಸೇಫ್ಟಿ ಮಂತ್ ಅಂತಂದರೆ ಈ ಮಾಸಾಚರಣೆ ಮಾಡ್ತೀವಿ, ರಸ್ತೆ ಸುರಕ್ಷತಾ ಮಾಸಾಚರಣೆ ಮಾಡ್ತಿದ್ವಿ. ಅದರ ಒಂದು ಉದ್ಘಾಟನೆ ಸಹ ಇವತ್ತು ದೇವನಹಳ್ಳಿ ಸಹಾಯಕ ಪ್ರಾದೇಶಿಕ ಸಾರಿಗೆ ಕಚೇರಿಯಿಂದ ನಡೆಸ್ತಿದ್ದೀವಿ. ಅದಕ್ಕಾಗಿ ನಮ್ಮ ಟ್ರಾಫಿಕ್ ಪ ಇಲಾಖೆಯಿಂದ ಸಹ ಟ್ರಾಫಿಕ್ ಪೊಲೀಸ್ನವರು ಸಹ ಬಂದಿದ್ದಾರೆ. ಅವ್ರನ್ನೊಳಗೊಂಡು ಸಹ ಒಂದು ಚಿಕ್ಕ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ.
ಸರ್.
ದಂಡ ಈಗ ಎಷ್ಟು ಅನ್ನೋದು ಈಗ ಒಂದು ಚೆಕ್ ರಿಪೋರ್ಟ್ ಕೊಟ್ಟಿದ್ದೀವಿ. ಅವ್ರು ಬಂದ ಮೇಲೆ ಎಲ್ಲ ದಾಖಲಾತಿ ಸಬ್ಮಿಟ್ ಮಾಡಿದ ಮೇಲೆ ಆಗುತ್ತೆ. ಸ್ಥಳದಲ್ಲಿ ಹದಿನಾರು ಸಾವಿರದ ಏಳ್ನೂರ ಐವತ್ತೆಂಟು ರೂಪಾಯಿಗಳನ್ನ ವಸೂಲಿ ಮಾಡಿದ್ದೀವಿ.